ಒಂದು ಏಜಿಗೂ ಮುಂಚೆನೇ ತುಂಬಾ ವೈಟ್ ಹೇರ್ಸ್ ಆಗ್ತಾಯಿದೆ, ಇದನ್ನು ಕವರ್ ಮಾಡ್ಕೋಬೇಕು, ಕಪ್ಪಾಗಿಸ್ಕೋಬೇಕು ಅಂಥೇಳಿ ನೀವು ಕೂಡ ಅನ್ಕೋತಾ ಇದ್ದೀರಾ. ಆದರೆ ಇದನ್ನು ಕಪ್ಪಾಗಿಸ್ಕೊಳ್ಳೋದಕ್ಕೆ ಯಾವುದೇ ಕಾರಣಕ್ಕೂ ನೀವು ಕೆಮಿಕಲ್ ಡೈಯನ್ನು ಹಚ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ನೋಡಿ, ಈ ಒಂದು ಎಲೆಯ ರಸವನ್ನು ಹಚ್ಚಿದ್ರೆ ಸಾಕು, ನಿಮ್ಮ ಏನು ವೈಟ್ ಹೇರ್ಸ್ ಇರುತ್ತೆ ಕಂಪ್ಲೀಟಾಗಿ ಕಪ್ಪಾಗುತ್ತೆ. ಜೊತೆಗೆ ಆಗೋದನ್ನು ಕೂಡ ತಡೆಗಟ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನೋಡಿ, ಇದನ್ನು ಅಜ್ವಾಯಿನ ಎಲೆ, ದೊಡ್ಡಪತ್ರೆ ಎಲೆ, ಸಾಂಬ್ರಾಣಿ ಎಲೆ, ಸಾಂಬಾರು ಬಳ್ಳಿ ಅಂತ ಹೇಳಿ ಕೂಡ ಕರೀತಾರೆ. ಇದು ನಮ್ಮ ಆರೋಗ್ಯಕ್ಕೆ ತುಂಬ ಅಂದರೆ ತುಂಬಾ ಒಳ್ಳೆಯದು, ಸಾಕಷ್ಟು ಆರೋಗ್ಯದ ಲಾಭಗಳನ್ನು ನೀಡ್ತಾ ಹೋಗುತ್ತೆ. ಅದೇ ರೀತಿಯಾಗಿ ಈ ಒಂದು ಎಲೆಯ ರಸವನ್ನು ನಾವು ನಮ್ಮ ಕೂದಲಿಗೆ ಹಚ್ಚುತ್ತಾ ಬರೋದ್ರಿಂದ ಏನು ವಿಪರೀತವಾಗಿ ವೈಟ್ ಹೇರ್ಸ್ ಆಗಿರುತ್ತೆ ಕಂಪ್ಲೀಟಾಗಿ ಕಪ್ಪಾಗ್ತಾ ಬರುತ್ತೆ. ಜೊತೆಗೆ ಹೊಸದಾಗಿ ವೈಟ್ ಹೇರ್ಸ್ ಏನು ಬೆಳೀಲಿಕ್ಕೆ ಶುರುವಾಗಿರುತ್ತೆ ಅದನ್ನು ಕೂಡ ಕಪ್ಪಾಗಿ ಬೆಳೆಯುವಂತೆ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಅಷ್ಟು ಪೋಷಕಾಂಶಗಳನ್ನು ಇದು ಒಳಗೊಂಡಿರುತ್ತೆ. ಅಂದರೆ ನಮ್ಮ ಕೂದಲಿಗೆ ಬೇಕಾಗಿರುವಂತಹ ಮೆಲಾನಿನ್ ಅಂಶವನ್ನು ಹೆಚ್ಚು ಮಾಡುವಂಥ ಒಂದು ಅದ್ಭುತವಾದಂಥ ಒಂದು ಎಲೆ ಅಂತಲೇ ಹೇಳ್ಬೋದು. ಜೊತೆಗೆ ತುಂಬ ಕೂದಲು ತೆಳು ಇದೆ, ಬೆಳವಣಿಗೆ ತುಂಬ ಕಡಿಮೆ ಇದೆ, ಉದುರ್ಲಿಕ್ಕೆ ಶುರುವಾಗಿದೆ ಅಂತಂದರೆ ಖಂಡಿತವಾಗ್ಲೂ ಈ ಒಂದು ಎಲೆ ನಿಮ್ಮ ಮನೆ ಹತ್ತಿರ ಇದ್ದರೆ ಅಥವಾ ಎಲ್ಲಾದರೂ ನಿಮಗೆ ಸಿಕ್ಕರೆ ಖಂಡಿತವಾಗ್ಲೂ ಇದನ್ನು ತಂದುಬಿಟ್ಟು ನಿಮ್ಮ ಕೂದಲಿಗೆ ಹಚ್ಚುತ್ತಾ ಬನ್ನಿ. ಕೆಲವೇ ಕೆಲವು ದಿನಗಳಲ್ಲಿ ನಿಮ್ಮ ಕೂದಲಿನ ಬೆಳವಣಿಗೆ ಅನ್ನುವಂಥದ್ದು ಡಬಲ್ ಆಗಲಿಕ್ಕೆ ಶುರುವಾಗುತ್ತೆ, ತುಂಬ ಫಾಸ್ಟಾಗಿ ಆಗಲಿಕ್ಕೆ ಶುರುವಾಗುತ್ತೆ. ಉದುರೋದನ್ನು ಕೂಡ ಕಡಿಮೆ ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಜೊತೆಗೆ ಹೊಸದಾಗಿ ಬೆಳೀತಾ ಇರುತ್ತಲ್ಲ ವೈಟ್ ಹೇರ್ಸು, ಅದನ್ನು ಕೂಡ ಕಪ್ಪಾಗಿ ಬೆಳೆಯುವಂತೆ ಮಾಡ್ತಾ ಹೋಗುತ್ತೆ. ಇನ್ನು ವಿಪರೀತವಾಗಿ ವೈಟ್ ಹೇರ್ಸ್ ಆಗಿದೆ, ಒಂದು ಏಜಿಗೂ ಮುಂಚೆನೇ ತುಂಬಾ ಬಿಳಿ ಕೂದಲಾಗಿದೆ ಅಂದರೆ ಅದನ್ನು ಸಹಿತವಾಗಿ ಕ್ರಮೇಣವಾಗಿ ಕಪ್ಪಾಗಿಸ್ಲಿಕ್ಕೆ ಇದು ರಾಮಬಾಣವಾಗಿ ಕೆಲಸ ಮಾಡುತ್ತೆ. ನೋಡಿ, ನಾನಿಲ್ಲಿ ಈ ಒಂದು ತೊಗೊಂಡಿರುವಂಥ ದೊಡ್ಡ ಪತ್ರೆ ಎಲೆಗಳೇನಿದೆ ಅದನ್ನು ನೀಟಾಗಿ ಒಂದು ಸತಿ ತೊಳ್ಕೊಂಡಿದ್ದೀನಿ. ತೊಳೆದಿರುವಂಥ ಎಲೆಗಳನ್ನು ದಂಟನ್ನು ನಾನಿಲ್ಲಿ ತೊಗೋತಾ ಇಲ್ಲ, ಬರೀ ಎಲೆಗಳನ್ನು ಈ ರೀತಿ ಬಿಡಿಸಿಟ್ಕೊಂಡಿದ್ದೀನಿ. ಈ ರೀತಿ ಬಿಡಿಸಿಟ್ಕೊಂಡಿರುವಂಥ ಎಲೆಗಳನ್ನು ಒಂದು ಮಿಕ್ಸಿ ಜಾರ್ಗೆ ನಾನಿಲ್ಲಿ ಹಾಕೋತಾ ಇದ್ದೀನಿ. ಈ ರೀತಿ ದೊಡ್ಡ ಪತ್ರೆ ಎಲೆಗಳನ್ನು ಹಾಕ್ಕೊಂಡು ನೀರೇನು ಹಾಕಬಾರ್ದು, ನಾವು ಹಾಗೆಯೇ ಇದನ್ನು ಸಣ್ಣಗೆ ರುಬ್ಕೋಬೇಕು. ಅಂದರೆ ದೊಡ್ಡ ಪತ್ರೆ ಎಲೆಯಲ್ಲೇ ಸಾಕಷ್ಟು ನೀರಿನ ಅಂಶ ಇರುತ್ತೆ, ಅದಕ್ಕೋಸ್ಕರ ನೀರನ್ನು ಮಿಕ್ಸ್ ಮಾಡಬಾರ್ದು, ಹಾಗೆಯೇ ನಾವು ಇದನ್ನು ರುಬ್ಕೋಬೇಕು. ನೋಡಿ, ನಾನಿಲ್ಲಿ ರುಬ್ಬಿ ಎತ್ತಿಟ್ಕೊಂಡಿದ್ದೀನಿ. ಈ ರುಬ್ಬಿರೋ ಅಂಥ ಮಿಶ್ರಣವನ್ನು ಆ ರುಬ್ಬಿರೋಂಥ ಮಿಶ್ರಣದಲ್ಲಿ ಆ ಎಲೆಯ ರಸ ಏನು ಬಿಟ್ಟಿರುತ್ತಲ್ಲ ದೊಡ್ಡಪತ್ರೆ ಎಲೆಯದ್ದು, ಆ ರಸವನ್ನು ಮಾತ್ರ ನಾವಿಲ್ಲಿ ತಗೋಬೇಕು. ನೀವು ಬಟ್ಟೆ ಮೇಲ್ಗಡೆ ಹಾಕ್ಕೊಂಡು ಅದರಿಂದ ಕೂಡ ರಸವನ್ನು ತೆಕ್ಕೋಬೋದು, ಅಥವಾ ಈ ರೀತಿ ಟೀ ಸೋಸೋದ್ರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಪ್ರೆಸ್ ಮಾಡಿ ಅದರ ರಸವನ್ನು ಕೂಡ ನೀವಿಲ್ಲಿ ತಕ್ಕೋಬೋದು. ಬರೀ ರಸವನ್ನು ಎತ್ತಿಟ್ಕೊಳ್ಳಿ. ನಂತರ ಇದರೊಟ್ಟಿಗೆ ನಾನಿಲ್ಲಿ 2 ವಿಟಮಿನ್ ಇ ಕ್ಯಾಪ್ಸುಲನ್ನು ಸೇರಿಸ್ಕೊತಾ ಇದ್ದೀನಿ. ಅಂದರೆ ವಿಟಮಿನ್ ಇ ಆಯಿಲ್ ಹಾಕ್ಕೊಳ್ಳೋದ್ರಿಂದ ಏನು ತುಂಬ ಬೇಗನೆ ವೈಟ್ ಹೇರ್ಸ್ ಆಗ್ತಾ ಇರುತ್ತೆ, ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಜೊತೆಗೆ ಕೂದಲಿನ ಬೆಳವಣಿಗೆಯನ್ನು ಡಬಲ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ತುಂಬ ಉದುರ್ತಾ ಇರುತ್ತೆ, ಡ್ಯಾಮೇಜ್ ಆಗ್ತಾ ಇರುತ್ತೆ, ಅದನ್ನು ಕೂಡ ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಕೆಲವೊಮ್ಮೆ ನಮ್ಮ ಕೂದಲಿಗೆ ಬೇಕಾಗಿರುವಂಥ ವಿಟಮಿನ್ಸು ತುಂಬ ಕಡಿಮೆ ಆದಾಗಲೂ ಸಹ ಕೂದಲು ವಿಪರೀತವಾಗಿ ಉದುರಲಿಕ್ಕೆ ಶುರುವಾಗುತ್ತೆ. ಜೊತೆಗೆ ತುಂಬ ಹೆಚ್ಚಾಗಿ ಬಿಳಿ ಕೂದಲು ಕೂಡ ಆಗಲಿಕ್ಕೆ ಶುರುವಾಗುತ್ತೆ. ಜೊತೆಗೆ ಇದರೊಟ್ಟಿಗೆ ನಾನಿಲ್ಲಿ ಕ್ಯಾಸ್ಟರ್ ಆಯಿಲ್, ಹರಳೆಣ್ಣೆಯನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಇನ್ನು ಕ್ಯಾಸ್ಟರ್ ಆಯಿಲ್ ಹಾಕ್ಕೊಳ್ಳೋದ್ರಿಂದನೂ ಕೂಡ ಕೂದಲು ತುಂಬ ಕಪ್ಪಾಗಿ ಬೆಳೀಲಿಕ್ಕೆ ಶುರುವಾಗುತ್ತೆ. ತುಂಬ ವೈಟ್ ಹೇರ್ಸ್ ಏನಾಗ್ತಾ ಇರುತ್ತೆ ಅದನ್ನು ಸಾಧ್ಯ ಆದಷ್ಟು ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಜೊತೆಗೆ ಕೂದಲಿನ ಬೆಳವಣಿಗೆ ವಿಪರೀತವಾಗಿ ಹೆಚ್ಚಾಗಲಿಕ್ಕೆ ಶುರುವಾಗುತ್ತೆ. ಕೂದಲು ಬುಡದಿಂದನೇ ಕಪ್ಪಾಗಲಿಕ್ಕೆ ಶುರುವಾಗುತ್ತೆ, ದಟ್ಟವಾಗಿ ಬೆಳೀಲಿಕ್ಕೆ ಶುರುವಾಗುತ್ತೆ. ಉದುರ್ತಾ ಇದ್ದರೆ ಅದನ್ನು ಕೂಡ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಕ್ಯಾಸ್ಟರ್ ಆಯಿಲ್ ಅಥವಾ ಹರಳೆಣ್ಣೆ ತುಂಬಾ ಹೆಲ್ಪ್ ಮಾಡುತ್ತೆ. ಜೊತೆಗೆ ಆ ಕೂದಲು ದಟ್ಟವಾಗಿ ಕಪ್ಪಾಗಿ ಉದ್ದವಾಗಿ ಬೆಳೀಲಿಕ್ಕೆ ತುಂಬಾ ಒಳ್ಳೆಯದು ಹರಳೆಣ್ಣೆ. ಇನ್ನು ಹರಳೆಣ್ಣೆ ನಾವು ವಾರದಲ್ಲಿ ಒಮ್ಮೆ ಅಥವಾ 2 ಬಾರಿ ಹಾಕ್ಕೊಳ್ಳೋದ್ರಿಂದ ತುಂಬ ಕಣ್ಣುರಿ ಆಗ್ತಾ ಇರತ್ತೆ, ತುಂಬ ವಿಪರೀತವಾಗಿ ಹೀಟ್ ಆಗ್ತಾ ಇರತ್ತಲ್ಲ, ಅದನ್ನು ಸಹಿತವಾಗಿ ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಹರಳೆಣ್ಣೆ. ನಾನಿಲ್ಲಿ 1 ಟೀ ಸ್ಪೂನ್ ಆಗುವಷ್ಟು ಕ್ಯಾಸ್ಟರ್ ಆಯಿಲ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅಥವಾ ನಾವು ಕೊಬ್ಬರಿ ಎಣ್ಣೆ ಬಳಸ್ತೀವಿ, ಸಾಸಿವೆ ಎಣ್ಣೆ, ಎಳ್ಳೆಣ್ಣೆ, ಬಾದಾಮ್ ಆಯಿಲು, ಆಲಿವ್ ಆಯಿಲು, ಯಾವ ಎಣ್ಣೆ ಬಳಸ್ತೀರೋ ಅದನ್ನು ಸಹಿತವಾಗಿ ನೀವು ಇಲ್ಲಿ ಹಾಕ್ಕೋಬೋದು. ಆದರೆ ಹರಳೆಣ್ಣೆ ಹಾಕ್ಕೊಳ್ಳೋದ್ರಿಂದ ಕೂದಲು ತುಂಬ ಬೇಗನೆ ಕಪ್ಪಾಗಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನಂತರ ಈ ರೀತಿ ಸ್ವಲ್ಪ ಹತ್ತಿಯನ್ನು ತಗೊಂಡು ಅದರಲ್ಲಿ ಚೆನ್ನಾಗಿ ಅದ್ಕೊಂಡು ಈ ಒಂದು ಮಿಶ್ರಣವನ್ನು ನೀವು ನಿಮ್ಮ ಕೂದಲಿನ ಬುಡದಿಂದ ಹಚ್ಚುತ್ತಾ ಬರ್ಬೋದು. ಅಥವಾ ಸ್ಪ್ರೇ ಬಾಟಲ್ ಇದ್ದರೆ ಸ್ಪ್ರೇ ಬಾಟಲ್ಗೆ ಹಾಕ್ಕೊಂಡು ಕೂಡ ನೀವು ನಿಮ್ಮ ಕೂದಲಿನ ಬುಡಕ್ಕೆ ಈ ಒಂದು ಮಿಶ್ರಣವನ್ನು ನೀಟಾಗಿ ಸ್ಪ್ರೇ ಮಾಡ್ಕೊಳ್ಳಿ. ಇನ್ನು ಇದನ್ನು ಮಕ್ಕಳಿಂದ ಹಿಡಿದು ವಯಸ್ಸಾದವ್ರಿಗೂ ಎಲ್ಲರೂ ಕೂಡ ಅಪ್ಲೈ ಮಾಡ್ಕೋಬೋದು. ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲರೂ ಕೂಡ ಈ ಒಂದು ಮಿಶ್ರಣವನ್ನು ಹಚ್ಚುತ್ತಾ ಬರೋದ್ರಿಂದ 1 ಅಥವಾ 2 ತಿಂಗಳಲ್ಲಿ ನಿಮ್ಮ ವೈಟ್ ಹೇರ್ಸ್ ಏನಿರುತ್ತೆ ಕಂಪ್ಲೀಟಾಗಿ ಕಪ್ಪಾಗಲಿಕ್ಕೆ ಶುರುವಾಗುತ್ತೆ. ಜೊತೆಗೆ ತುಂಬ ಉದುರಲಿಕ್ಕೆ ಶುರುವಾಗಿದೆ, ಬೆಳವಣಿಗೆ ತುಂಬ ಕಡಿಮೆ ಇದೆ ಅಂದರೆ ಈ ಒಂದು ಮನೆಮದ್ದನ್ನು ಅಪ್ಲೈ ಮಾಡ್ತಾ ಬನ್ನಿ. ಖಂಡಿತವಾಗ್ಲೂ ಕೂದಲು ಉದುರೋದು ಕಡಿಮೆಯಾಗಿ ತುಂಬ ವಿಪರೀತವಾಗಿ ಬೆಳೀಲಿಕ್ಕೆ ಶುರುವಾಗುತ್ತೆ. ನೋಡಿ, ನಾವು ಮಾಡಿಟ್ಕೊಂಡಿರುವಂಥ ಮಿಶ್ರಣವನ್ನು ಈ ರೀತಿ ಕೂದಲಿನ ಬುಡದಿಂದ ಹಿಡಿದು ತುದಿವರೆಗೂ ನೀಟಾಗಿ ಅಪ್ಲೈ ಮಾಡ್ಕೋಬೇಕು. ಅದಾದ ನಂತರ 1 ಗಂಟೆ ಅಥವಾ ಒಂದು 3/4 ಗಂಟೆಗಳ ಸಮಯನಾದರೂ ತಲೆಯಲ್ಲಿ ಹಾಗೆ ಇಟ್ಕೊಳ್ಳಿ. ನಂತರ ನೀಟಾಗಿ ನೀವು ಹೇರ್ ವಾಶನ್ನು ಮಾಡ್ಕೊಳ್ಳಿ. ನೀವು ಈ ಒಂದು ಮಿಶ್ರಣವನ್ನು ಹಚ್ಚಿದ ಕೆಲವೇ ಸಮಯಗಳಲ್ಲಿ ಅಂದರೆ ಕೂದಲು ನ್ಯಾಚುರಲ್ ಆಗಿ ಕಪ್ಪಾಗಲಿಕ್ಕೆ ಶುರುವಾಗುತ್ತೆ. ಹಚ್ಚಿ 2 ಅಥವಾ 3 ವಾಶಲ್ಲಿ ಆ ಒಂದು ವ್ಯತ್ಯಾಸ ಅನ್ನುವಂಥದ್ದು ಖಂಡಿತವಾಗ್ಲೂ ನಿಮ್ಮ ಕಣ್ಮುಂದೆನೇ ಇರುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ಒಂದು ನ್ಯಾಚುರಲ್ ಆಗಿರುವಂಥ ಸೂಪರ್ ಆಗಿರುವಂಥ ಒಂದು ಮನೆಮದ್ದು. ಇಲ್ಲಿ ಯಾವುದೇ ರೀತಿಯ ಕೆಮಿಕಲ್ ಪದಾರ್ಥಗಳಿಲ್ಲ, ತುಂಬ ನ್ಯಾಚುರಲ್ ಆಗಿರುವಂಥ ಒಂದು ಗಿಡದ ಎಲೆಯಿಂದ ಮಾಡ್ಕೊಂಡಿರೋವಂಥ ಈ ಒಂದು ಮಿಶ್ರಣವನ್ನು ಕೂದಲಿಗೆ ಅಪ್ಲೈ ಮಾಡ್ತಾ ಬರೋದ್ರಿಂದ ಕೂದಲು ನ್ಯಾಚುರಲ್ ಆಗಿ ಕಪ್ಪಾಗಿ ಬೆಳೀಲಿಕ್ಕೆ ಹೆಲ್ಪ್ ಮಾಡ್ತಾ ಹೋಗುತ್ತೆ. ಜೊತೆಗೆ ಕೂದಲಿನ ಬೆಳವಣಿಗೆ ದುಪ್ಪಟ್ಟು ವೇಗದಲ್ಲಿ ಹೆಚ್ಚಾಗಲಿಕ್ಕೆ ಈ ಒಂದು ಮನೆಮದ್ದು ಹೆಲ್ಪ್ ಆಗುತ್ತೆ. 1 ರೂಪಾಯಿ ಕೂಡ ಖರ್ಚಿಲ್ದೇ ನಮ್ಮ ವೈಟ್ ಹೇರ್ಸ್ ಏನಿರುತ್ತೆ ಕಂಪ್ಲೀಟಾಗಿ ಅದನ್ನು ಕಪ್ ಮಾಡ್ಕೋಬೋದು. ಜೊತೆಗೆ ಕೂದಲಿನ ಆರೋಗ್ಯ ಕೂಡ ತುಂಬ ವಿಪರೀತವಾಗಿ ಹೆಚ್ಚಾಗಲಿಕ್ಕೆ ಶುರುವಾಗುತ್ತೆ. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡೋದಂತೂ ಮರೀಲೇಬಾರ್ದು. ಹಾಗೆ ಸಬ್ಸ್ಕ್ರೈಬ್ ಆಗ್ತಾನೆ ವಿಡಿಯೋ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you.